ವಾರದ ಮೊದಲ ದಿನವೇ ಭಾರತೀಯ ಶೇರ್ ಮಾರುಕಟ್ಟೆ ಮುಗ್ಗರಿಸಿ ಬಿದ್ದಿದೆ ಅಂತ ಹೇಳ್ಬೋದು. ಪ್ರಮುಖ ಸೂಚ್ಯಂಕಗಳಾದ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ ಎರಡೂ ಕೂಡ ಮಕಡೆ ಮಲ್ಕೊಂಡಿದ್ದಾವೆ. ಇಪ್ಪತ್ತಾರು ಸಾವಿರ ದಾಟಿದ್ದಂತಹ ನಿಫ್ಟಿ ಈಗ ಮತ್ತೆ ಇಪ್ಪತ್ತೈದು ಸಾವಿರದ ಒಂಬೈನೂರಕ್ಕಿಂತ ಕೆಳಗಳಿದೆ. ಅದರಲ್ಲೂ ಸೆನ್ಸೆಕ್ಸ್ ಒಂದೇ ದಿನ ಸಾವಿರದ ಇನ್ನೂರು ಪಾಯಿಂಟ್ಸ್ ಪತನ ಹೊಂದಿದೆ. ಹಾಗಿದ್ರೆ ಒಂದೇ ದಿನದಲ್ಲಿ ಇಷ್ಟು ಪ್ರಮಾಣದ ಶೇರ್ ಮಾರುಕಟ್ಟೆ ಕುಸಿತಕ್ಕೆ ಏನು ಕಾರಣ? ಸೊ ಈ ಕುರಿತು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ.
ಷೇರುಪೇಟೆ ಕುಸಿತಕ್ಕೆ ಪ್ರಮುಖ ಕಾರಣಗಳು.
ಮೊದಲೇ ಹೇಳಿದಂತೆ ಭಾರತೀಯ ಶೇರ್ ಮಾರುಕಟ್ಟೆ ವಾರದ ಮೊದಲ ದಿನವೇ ಭಾರಿ ಕುಸಿತವನ್ನು ಕಂಡಿದೆ. ಎಲ್ಲ ಕಡೆ ರೆಡ್ ಮಾರ್ಕ್ನಲ್ಲಿ ವಹಿವಾಟು ಕಂಡು ಬಂದಿದೆ ಇವತ್ತು. ಅದರಲ್ಲೂ ಸೆನ್ಸೆಕ್ಸ್ ಒಂದೇ ದಿನ ಸಾವಿರದ ಇನ್ನೂರು ಪಾಯಿಂಟ್ಸ್ ಅನ್ನ ಕಳೆದುಕೊಂಡು ಎಂಬತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತರಲ್ಲಿ ವಹಿವಾಟನ್ನು ಮುಗಿಸಿದೆ. ಇನ್ನು ಇಪ್ಪತ್ತಾರು ಸಾವಿರ ದಾಟಿದ್ದಂತಹ ನಿಫ್ಟಿ ಕೂಡ ಒಂದೇ ದಿನ ಮುನ್ನೂರ ಐವತ್ತಕ್ಕೂ ಹೆಚ್ಚು ಪಾಯಿಂಟ್ಸ್ ಅನ್ನ ಕಳ್ಕೊಂಡಿದೆ. ಹಾಗಿದ್ರೆ ಒಂದೇ ದಿನದಲ್ಲಿ ಇಷ್ಟು ಪ್ರಮಾಣದಲ್ಲಿ ಮಾರುಕಟ್ಟೆ ಕುಸಿಯೋದಕ್ಕೆ ಏನು ಕಾರಣ ಎಂಬುದಕ್ಕೆ ಮಾರುಕಟ್ಟೆ ತಜ್ಞರು ಕೆಲವು ಪ್ರಮುಖ ಕಾರಣಗಳನ್ನ ಪಟ್ಟಿ ಮಾಡಿದೆ. ಆ ಪ್ರಮುಖ ಕಾರಣಗಳು ಹೀಗಿವೆ.
ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಹೆಚ್ಚುತ್ತಿರುವ ಉದ್ವಿಗ್ನತೆ.
ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಉಂಟಾಗಿರುವಂತಹ ಉದ್ವಿಗ್ನತೆ ಕೂಡ ಶೇರ್ ಮಾರುಕಟ್ಟೆ ಮೇಲೆ ಪ್ರಭಾವ ಬೀರಿದೆ ಅಂತ ಹೇಳ್ಬೋದು. ಏನಪ್ಪಾ ಅಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇರಾನ್ ಬೆಂಬಲಿತ ಪಡೆಗಳ ಮೇಲೆ ಇಸ್ರೇಲ್ ದಾಳಿಯನ್ನ ನಡೆಸಿದ ನಂತರ ಮಧ್ಯ ಮಧ್ಯಪ್ರಾಚ್ಯ ರಾಷ್ಟ್ರಗಳಲ್ಲಿ ಮತ್ತೆ ಉದ್ವಿಗ್ನತೆ ಹೆಚ್ಚಾಗಿದೆ. ಸೊ ಇದು ಏನಾಗಿದೆ, ಹಿಜ್ಬುಲ್ಲಾ ಮತ್ತೆ ಹೌತಿ ಪಡೆಗಳ ನಡುವೆ ದಾಳಿ ಹೆಚ್ಚಾಗುವಂತಹ ಸಾಧ್ಯತೆ ಹೆಚ್ಚಿದೆ. ಸೊ ಇದು ಹೂಡಿಕೆದಾರರಿಗೆ ಆತಂಕವನ್ನ ಹೆಚ್ಚಿಸಿದೆ. ಹೀಗಾಗಿ ಇದು ಮಾರುಕಟ್ಟೆ ಮೇಲೆ ಪ್ರಭಾವ ಬೀರಿದೆ ಅಂತ ಹೇಳ್ಬೋದು.
ಚೀನಾ ಪ್ರಚೋದನೆ.
ಇನ್ನು ಚೀನಾ ಸರ್ಕಾರ ಇತ್ತೀಚೆಗೆ ಹಲವಾರು ವಿತ್ತೀಯ ನೀತಿಗಳಲ್ಲಿ ಸುಧಾರಣೆಗಳನ್ನ ತಂದಿದೆ. ಇದು ಅಲ್ಲಿನ ಶೇರ್ ಮಾರುಕಟ್ಟೆಯಲ್ಲಿ ಭಾರಿ ಏರಿಕೆಗೆ ಕಾರಣ ಆಗಿದೆ. ಚೀನಾದ ಮಾರುಕಟ್ಟೆ ಸೂಚ್ಯಂಕ ಕಳೆದ ಈ ತಿಂಗಳಲ್ಲಿ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಒಂದೇ ತಿಂಗಳಲ್ಲಿ ಶೇಕಡ ಹದಿನೆಂಟರಷ್ಟು ಹೆಚ್ಚಾಗಿದೆ. ಇದೇನ್ ಮಾಡುತ್ತಪ್ಪ ಅಂದ್ರೆ ಈ ಫಾರಿನ್ ಇನ್ವೆಸ್ಟರ್ಸ್ಗಳ ಮೇಲೆ ಎಫ್ ಐ ಐ, ಅದರಲ್ಲೂ ಪ್ರಮುಖವಾಗಿ ಎಫ್ ಐ ಐ ಏನಂತ ಹೇಳ್ತೀವಿ, ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರ ಮೇಲೆ ಹೆಚ್ಚಾಗಿ ಪ್ರಭಾವವನ್ನು ಬೀರುತ್ತೆ. ಯಾಕಪ್ಪ ಅಂದ್ರೆ ಈ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಕುಸಿತಾ ಇರುವಂತಹ ಮಾರುಕಟ್ಟೆಗಳಿಂದ ತಮ್ಮ ಹೂಡಿಕೆಯನ್ನ ಹಿಂಪಡೆದು ಯಾವ ಮಾರುಕಟ್ಟೆ ಏರಿಕೆ ಆಗ್ತಿದೆ ಆ ಒಂದು ಮಾರುಕಟ್ಟೆ ಮೇಲೆ ಹೂಡಿಕೆಯನ್ನ ತೊಡಗಿಸ್ತಾರೆ. ಅಂದ್ರೆ ಭಾರತದಂತ ಭಾರತದ ಮಾರುಕಟ್ಟೆ ಈಗ ಕುಸಿತಾ ಇದೆ, ಚೀನಾ ಮಾರುಕಟ್ಟೆ ಇವಾಗ ಹೆಚ್ಚಾಗ್ತಾ ಇದೆ. ಭಾರತದಿಂದ ತಮ್ಮ ಹೂಡಿಕೆಯನ್ನ ಹಿಂಪಡೆದು ಚೀನಾ ಮೇಲೆ ಹೂಡಿಕೆಯನ್ನ ಮಾಡುವಂತ ಸಾಧ್ಯತೆ ಹೆಚ್ಚಿದೆ. ಸೊ ಇದು ಕೂಡ ಭಾರತದ ನಮ್ಮ ದೇಶೀಯ ಮಾರುಕಟ್ಟೆ ಮೇಲೆ ಪ್ರಭಾವವನ್ನು ಬೀರುತ್ತಾ ಇದೆ.
Profit booking.
ಇನ್ನು ಪ್ರಾಫಿಟ್ ಬುಕ್ಕಿಂಗ್ ಅಂತ ಹೇಳ್ಬೋದು. ಮೊದಲೇ ಹೇಳಿದಾಗೆ ಕಳೆದ ವಾರದಲ್ಲಿ ನಮ್ಮ ದೇಶೀಯ ಮಾರುಕಟ್ಟೆ ಸಿಕ್ಕಾಪಟ್ಟೆ ಏರಿಕೆ ಆಗಿತ್ತು. ಅಂದ್ರೆ ಸತತವಾಗಿ ಐದು ದಿನ ಕಂಟಿನ್ಯೂಸ್ ಆಗಿ ಏರಿಕೆ ಆಗ್ತಾನೆ ಬಂತು. ಸೊ ಇಂತಹ ಒಂದು ಸಂದರ್ಭದಲ್ಲಿ ಹೂಡಿಕೆದಾರರು ಏನ್ ಮಾಡ್ತಾರೆ, ಪ್ರಾಫಿಟ್ ಬುಕಿಂಗ್ಗೆ ಮುಂದಾಗ್ತಾರೆ. ಈ ಒಂದು ಕಾರಣದಿಂದನೇ ಕಳೆದ ಶುಕ್ರವಾರ ಕೂಡ ಸ್ವಲ್ಪ ಮಟ್ಟಿಗೆ ಕುಸಿತದೊಂದಿಗೆ ಮುಚ್ಚಿದಂತಹ ಶೇರ್ ಮಾರುಕಟ್ಟೆ ಇವತ್ತು ಸೋಮವಾರ ಭಾರಿ ಪ್ರಮಾಣದಲ್ಲಿ ಕುಸಿತ ಕಂಡಿದೆ ಅಂತ ಹೇಳ್ಬೋದು.
ಜಾಗತಿಕ ಮಾರುಕಟ್ಟೆಗಳಿಂದ ಮಿಶ್ರ ಸೂಚನೆಗಳು.
ಇನ್ನು ಜಾಗತಿಕ ಮಾರುಕಟ್ಟೆಗಳಿಂದ ಮಿಶ್ರ ಸೂಚನೆಗಳಿದೆ. ಹೇಗೆ ನಮ್ಮ ದೇಶೀಯ ಮಾರುಕಟ್ಟೆ ಜಾಗತಿಕ ಮಾರುಕಟ್ಟೆಗಳನ್ನ ಅನುಸರಿಸ್ತಾ ಇರುತ್ತೆ. ಹೇಗಪ್ಪ ಅಂದ್ರೆ, ಇದಕ್ಕೂ ಮುನ್ನ ಜಪಾನ್ನ ಮಾರುಕಟ್ಟೆ ತೀವ್ರವಾಗಿ ಕುಸಿತ ಕಂಡಿದೆ. ಯಾಕೆ ಅಂದ್ರೆ ಜಪಾನ್ನಲ್ಲಿ ಹಲವು ರಾಜಕೀಯ ಬೆಳಕ ಬೆಳವಣಿಗೆಗಳಾಗ್ತಾ ಇದೆ, ಅಲ್ಲಿ ಹೊಸ ಪ್ರಧಾನಿ ಬರ್ತಾ ಇದ್ದಾರೆ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅಲ್ಲಿನ ಶೇರ್ ಮಾರುಕಟ್ಟೆ ಒಂದೇ ದಿನದಲ್ಲಿ ಶೇಕಡ ಐದರಷ್ಟು ಕುಸಿತ ಕಂಡಿದೆ. ಇದಕ್ಕೆ ವಿರುದ್ಧವಾಗಿ ಚೀನಾ ಮಾರುಕಟ್ಟೆ ಏನಾಗಿದೆ, ಒಂದೇ ದಿನದಲ್ಲಿ ಶೇಕಡ ನಾಲ್ಕರಷ್ಟು ಏರಿಕೆ ಕಂಡಿದೆ. ಹೀಗೆ ಜಾಗತಿಕ ಮಾರುಕಟ್ಟೆಗಳಿಂದ ಮಿಶ್ರ ಸೂಚನೆಗಳು ಬಂದಿರೋದ್ರಿಂದ ಭಾರತೀಯ ಮಾರುಕಟ್ಟೆ ಏನಾಗಿದೆ, ಕುಸಿತಕ್ಕೆ ಒಳಗಾಗಿದೆ ಅಂತಾನೂ ಹೇಳ್ಬೋದು.
ಫೆಡರಲ್ ರಿಸರ್ವ್ ಮತ್ತೆ ಬಡ್ಡಿದರ ಇಳಿಕೆಯ ಸೂಚನೆ.
ಇನ್ನು ಪ್ರಮುಖವಾಗಿ ಅಮೆರಿಕದ ಫೆಡ್ ರಿಸರ್ವ್ ಮತ್ತೊಮ್ಮೆ ಬಡ್ಡಿ ಕಡಿತ ಮಾಡಬಹುದು ಎಂಬಂತಹ ಸೂಚನೆಗಳಿದೆ. ಈಗಾಗಲೇ ಇತ್ತೀಚೆಗಷ್ಟೇ ಅಮೆರಿಕದ ಫೆಡ್ ರಿಸರ್ವ್ ಶೇಕಡ ಅರ್ಧ ಪರ್ಸೆಂಟ್ ಬಡ್ಡಿಯನ್ನು ಕಡಿತ ಮಾಡಿತ್ತು. ಈಗ ಮತ್ತೊಮ್ಮೆ ಡಿಸೆಂಬರ್ ಅಲ್ಲಿ ಮತ್ತೆ ಬಡ್ಡಿ ಕಡಿತವನ್ನ ಮಾಡಬಹುದು ಅಂತ ಸೂಚನೆಗಳಿದೆ. ಇದಲ್ಲದೆ ಅಮೆರಿಕದಲ್ಲಿ ನಿರುದ್ಯೋಗ ಮತ್ತೆ ಉದ್ಯೋಗಕ್ಕೆ ಸಂಬಂಧಪಟ್ಟಂತಹ ಆರ್ಥಿಕ ಅಂಕ್ ಅಂಕಿಅಂಶಗಳು ಹೊರಗೆ ಬರ್ತಾ ಇದೆ. ಸೊ ಈ ಅಂಕಿಅಂಶಗಳ ಮೇಲೆ ಹೂಡಿಕೆದಾರರು ಗಮನ ಇಟ್ಟಿದ್ದಾರೆ. ಸೊ ಈ ಎಲ್ಲ ಅಂಶಗಳು ಸೇರಿ ಇವತ್ತಿನ ದೇಶೀಯ ಮಾರುಕಟ್ಟೆ ಕುಸಿತಕ್ಕೆ ಕಾರಣ ಅಂತ ಹೇಳ್ಬೋದು.